ಮೊಬೈಲಲ್ಲಿ ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು ಅಲ್ಲಿ ಸರ್ಚ್ ಬಾರಲ್ಲಿ ಜಲಸಿರಿ ಅಂತ ಟೈಪ್ ಮಾಡಿ. ಜಲಸಿರಿ ಜಲಸಿರಿ ಆ್ಯಪ್ ಅಂತ ಆಲ್ರೆಡಿ ನಾನು ಇನ್ಸ್ಟಾಲ್ ಮಾಡಿದ್ದೀನಿ, ಅದನ್ನು ಓಪನ್ ಮಾಡಿಕೊಳ್ಳಿ. ಓಪನ್ ಮಾಡಿದ ನಂತರ ನೆಕ್ಸ್ಟು ಕ್ವಿಕ್ ಪೇ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಕೊಡಿ. ಸೆಲೆಕ್ಟ್ ಯು ಎಲ್ ಬಿ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಯಾವ ತಾಲೂಕು ಅಂತ ತೋರಿಸುತ್ತೆ, ನೀವು ನಿಮ್ಮ ತಾಲೂಕು ಯಾವುದಂತ ಸೆಲೆಕ್ಟ್ ಮಾಡಿ. ನಾನಿವಾಗ ನಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ತೀನಿ. ನೆಕ್ಸ್ಟು ಮತ್ತೆ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ ಬ್ಯಾಕ್ ಬಂದ ಮೇಲೆ ನೆಕ್ಸ್ಟ್ ಮತ್ತೆ ಕ್ವಿಕ್ ಪೇ ಅಂತ ಕ್ಲಿಕ್ ಮಾಡಿ. ಎಲ್ಲ ಬಳಕೆದಾರರ ಸಂಖ್ಯೆ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಮೀಟರ್ನಲ್ಲಿ ಬಿಲ್ಲನ್ನು ಕೂಡ, ಮೀಟರ್ನಲ್ಲಿ ಅಮೌಂಟನ್ನು ಕೂಡ ಇಲ್ಲಿ ಕಟ್ಬೋದು. ಇಲ್ಲಿ ಮೀಟರ್ನಲ್ಲಿ ಕಟ್ಟೋದಕ್ಕೆ ನಮಗೆ ಯಾವ್ಯಾವ ಥರ ಆಪ್ಷನ್ ಕೊಟ್ಟಿದ್ದಾರೆ ಅಂತಂದರೆ, ಮೀಟರ್ನಲ್ಲಿ ಅಮೌಂಟನ್ನು ಕಟ್ಟಲಿಕ್ಕೆ ನಮಗೆ ಯಾವ್ಯಾವ ಥರ ಆಪ್ಷನ್ ಕೊಟ್ಟಿದ್ದಾರೆ ಅಂತಂದರೆ, credit card, debit card, net banking, U P I, wallet, NEFT, R T G S ಮುಖಾಂತರ ಇಷ್ಟೆಲ್ಲ ಆಪ್ಷನ್ ಕೊಟ್ಟಿದ್ದಾರೆ.